ಜೀವರಾಜ್ ಅವ್ರು ನಿಂತಿರೋ ಶೃಂಗೇರಿ ಕಾನ್ಸ್ಟಿಟ್ಯೂನ್ಸಿಲಿ ಎಲ್ಲ 100 100 ಓಟಲ್ಲಿ ಯಾವಾಗ 136 ಅನೌನ್ಸ್ ಆಯ್ತು, ಇಲ್ಲೇ ಇದ್ದ ಅಧಿಕಾರಿಗಳು ಇದ್ದಕ್ಕಿದ್ದಂಗೆ ಟ್ಯಾಬ್ಯುಲೇಷನ್ ಇನ್ನೊಂದೊಂದು ಸುಳ್ಳು ಹೇಳಿ ಆ ಸರ್ಕಾರ ಅಧಿಕಾರನ ಉಪಯೋಗಿಸ್ಕೊಂಡು ಡಿಕ್ಲೇರ್ ಮಾಡಿರೋದು, ದುರ್ಬಳಕೆ ಮಾಡ್ಕೊಂಡಿರೋದು.
ದುರ್ಬಳಕೆ ಮಾಡ್ಕೊಂಡು.
ರಾಹುಲ್ ಗಾಂಧಿ ಅವ್ರಿಗೆ ನಾನು ತಿಳಿಸೋದೇನಂದ್ರೆ, ಏನಾದ್ರ ಅಂತರ ಸಂದೇಹ ಏನಾರ ಬಂದ್ರೆ ಸಾಂವಿಧಾನಿಕವಾಗಿ 90 ದಿನ, 3 ತಿಂಗಳು ಟೈಮ್ ಇರುತ್ತೆ, ಅಷ್ಟ್ರ ಒಳಗಡೆ ಅಪೀಲ್ ಹೋಗ್ಬೇಕು.
ಕಂಪ್ಲೇಂಟ್ ಕೊಡು.
ಅಷ್ಟ್ರ ಒಳಗಡೆ ಏನಾರ ಇದ್ರೆ ಕಂಪ್ಲೇಂಟ್ ಮಾಡ್ಬೇಕು. ಒಂದು ವರ್ಷ ಆದ್ಮೇಲೆ, 2 ವರ್ಷ ಆದ್ಮೇಲೆ ಬರೋದಂದ್ರೆ ಇದು ನಮ್ದು ರಿಯಲ್ ಎಸ್ಟೇಟ್ ಅಲ್ಲಿ ಕೇಸ್ಗಳಾಗ್ತಾರಲ್ಲ, ರಿಜಿಸ್ಟರ್ ಆಗಿ 10 ವರ್ಷ ಆದ್ಮೇಲೆ ಹಂಗ್ ಬಂದವ್ರು ಸ್ಯಾಂಕ್ಟಿಟಿಯಲ್ಲಿ ಇರ್ತದೆ.
ಸ್ಯಾಂಕ್ಟಿಟಿ ಇಲ್ಲ.
ಸುಮ್ಮನೆ ತೋರ್ಕೆಗೆ ಏನೋ ಆಗಿದೆ ಅಂತ ಇದನ್ನ ಅದನ್ನ ಕ್ಯಾನ್ಸಲ್ ಮಾಡ್ತಾರ? ನಗ್ತಾರೆ ಜನ, ಎಲ್ಲ ನೋಡ್ ನಗ್ತಾರೆ. ನಮಗ್ ನಾವು ಚಿಕ್ಕ ಹುಡುಗರು ಹೇಳ್ಬಾರ್ದು.
ಜನರನ್ನ ಪ್ರೀತಿಸ್ತಾರೆ.
ಈಗ ಎಷ್ಟೋ ಜನ ನಾರಾಯಣ ಶ್ರಮಣ್ಣ ಹೇಳ್ದಂಗೆ ತಿಳುವಳಿಕೆ ಇರೋರು ಹೇಳ್ಬೇಕಾಗಿತ್ತು, ಇದೆಲ್ಲ ಮಾಡೋದು ಸರಿ ಇಲ್ಲ ಅಂತ. ಯಾರ ಮಾತು ಕೇಳಲ್ಲ. ನಾನ್ ಇವಾಗ ಅವ್ರ ಕಡೆ ಹೋಗಿ ನಿಂತ್ಕೋಬೇಕು, ಹೌದು ತಪ್ಪಾಗಿದೆ, ನಾನ್ ಬಿಜೆಪಿ ಅವ್ರ ಕಡೆ ನಿಲ್ಲಂಗಿಲ್ಲ, ಈಗ ನಮ್ ಕಡೆ ನಾನು ಆ ಕಡೆ ಹೋಗ್ಬಿಟ್ಟು ಸ್ಟ್ರೈಕ್ ಮಾಡ್ಬೇಕು, ಮಾಲೂರು ಬೇಗ ಮತ ಎಣಿಕೆ ಮಾಡ್ರಿ ಅಂತ. ಮಾಲ್ ಪ್ರಾಕ್ಟೀಸ್ ಇರೋದು ನಿಜ, ನೀವ್ ಹೇಳ್ತಾ ಇರೋದು ನಿಜ, ನಿಮ್ ಕಡೆ ನಾನು ಇದ್ದೀನಿ, ದಯವಿಟ್ಟು ಮಾಲೂರ್ದು ರೀಕೌಂಟ್ ಮಾಡಿಸಿ. ಜೀವರ ಅವ್ರು 100 ಹೋಟೆಲ್ ಸೋತಿರೋದು, ಅವ್ರದ್ದು ಹಿಂಗೆ ಆಗಿದೆ. ನಾವಿಬ್ರು ಆ ಕಡೆ ಹೋಗಿ ಸ್ಟ್ರೈಕ್ ಮಾಡೋಣ ಅನ್ಕೊಂಡಿದೀವಿ. ರಾಹುಲ್ ಅವ್ರ ಜೊತೆ, ಗಾಂಧಿ ಅವ್ರ ಜೊತೆ ಕೂತ್ಕೊಂಡು ದಯವಿಟ್ಟು ರೀಕೌಂಟ್ ಮಾಡಿಸಿ. ಮಾಲ್ ಪ್ರಾಕ್ಟೀಸ್ ಮಾಡೋದು ಯಾರು? ಅವ್ರು ಹೇಳ್ದಂಗೆ ಅಧಿಕಾರಿಗಳೆಲ್ಲ ರಾಜ್ಯದವ್ರು ಇರ್ತಾರೆ, ರೂಲಿಂಗ್ ಅವ್ರದ್ದು ಇರ್ತದೆ. ಚುನಾವಣೆಯಿಂದ ಅಧಿಕಾರಿಗಳು ಬರೋದು ತೀರಾ ಕಡಿಮೆ, ಸೆಂಟ್ರಲ್ ಇಂದ ಬರೋರು. ನಮ್ ಕಾನ್ಸ್ಟಿಟ್ಯೂನ್ಸಿಗೆಲ್ಲ ಒಬ್ರ ಇಬ್ರು ಇರ್ತಾರೆ. ಯಾರ ಮೇಲೆ ಯಾರು ದೋಷ ಮಾಡ್ಕೊಳ್ಳೋದು? ಎಲ್ಲ ನಗ್ಬಾಟ್ಲಾಗಿದ್ದೀವಿ ರಾಜಕಾರಣಿಗಳು. ಕೆಲವರೆಲ್ಲ ಬುದ್ಧಿ ಇಲ್ಲ ವಿದ್ಯೆ ಇಲ್ಲದವರೆಲ್ಲ ನಾವು ರಾಜಕಾರಣಿಗಳಾಗಿದ್ದೀವಿ ಅಂತ ಹೇಳೋದಕ್ಕೆ ಇದು ಪುಷ್ಟಿ ಕೊಡುತ್ತಾರೆ ಅಲ್ವಾ?
ಇದು ನಿಮ್ದು ರೀಕೌಂಟ್.
ರಿಸರ್ವ್ಡ್ ಫಾರ್ ಆರ್ಡರ್ಸ್ ನಾಳೆ ಬೇಕಾರಾಗ್ಬೋದು, ನಾಳಿದ್ ಬೇಕಾರಾಗ್ಬೋದು, ಆರ್ಡರ್ ಆಗುತ್ತೆ, ರಿಕೌಂಟಿಂಗ್ ಆಗುತ್ತೆ ಅಂತ ಹೇಳ್ತಾ ಇಲ್ಲ. ನ್ಯಾಯಮೂರ್ತಿಗಳ ವಿಮೋಚನೆಗೆ ಬಿಟ್ಟಿದ್ದು. ನಮ್ಮ ಏನ್ ಹೇಳಿದೀವಿ ಕೇಳಿದ್ದಾರೆ, ಅವ್ರು ಏನ್ ಹೇಳಿದಾರೆ ಕೇಳಿದ್ದಾರೆ. ಬಹುಶಃ ಜಡ್ಜ್ಮೆಂಟ್ ಈ ವಾರದಲ್ಲಿ ಪಾಸ್ ಆಗ್ಬೋದು.
ನ್ಯಾಯ ಸಿಗೋದು ವಿಶ್ವಾಸ ಇದೆ ನಿಮಗೆ ನಿಮ್ಮ ಅನಿಸಿಕೆ ಪ್ರಕಾರ
ಡಿಫ್ರೆನ್ಸ್ ಜಾಸ್ತಿನೇ ಬರ್ಬೇಕು.
ಎಷ್ಟು ಸರ್?
ಇಂಡಿಪೆಂಡೆನ್ಸ್ ವೋಟು ಅಲ್ಲಿ ಯಾರು ದಿಕ್ಕು ದಶೆ ಇಲ್ಲ, ಏಜೆಂಟ್ಸ್ ಇಲ್ಲದೆ ಕೂತಿರ್ತಾರಲ್ಲ, ಆ ವೋಟ್ಸ್ ನೆಲ್ಲ ಟ್ಯಾಬ್ಯುಲೇಷನ್ ಚೇಂಜ್ ಆಗಿದೆ ಅನ್ನೋದು ನಾವ್ ಹೇಳಿರೋದು. 113 17C ಫಾರಂಗೆ ಸಿಗ್ನೇಚರ್ಸ್ ಇಲ್ಲ ನಮ್ಮ ಏಜೆಂಟ್ಸ್. ಆಮೇಲೆ ಎಲ್ಲ ಪ್ರೊಸೀಡಿಂಗ್ಸ್ ವಿಡಿಯೋಗ್ರಾಫ್ ಇರುತ್ತೆ, ಅದೇ ಮಿಸ್ಸಿಂಗ್. ಏನಂದ್ರೆ ಅದ್ರಲ್ಲಿ ಗೊತ್ತಾಗ್ಬಿಡ್ತದೆ ಯಾವಾಗ ಅನೌನ್ಸ್ ಮಾಡಿದ್ರು, ಏನ್ ಮಾಡಿದ್ರು, ಅಲ್ಲಿ ಏಜೆಂಟ್ಸ್ ಕೂತಿದ್ರಾ ಇಲ್ವಾ, ಬರ್ಕೊಂಡಿದ್ಯಾರು ಎಲ್ಲ ಇರುತ್ತೆ. ಒಬ್ಬ DC ಆದವರು ಬಿಲ್ ಕೊಡುವಾಗ ಅದ್ ಈಸ್ಕೊಂತಾನೆ ಕೊಡ್ಬೇಕು. ಯಾರು ಜವಾಬ್ದಾರಿ ಇದ್ದವರು ಹಾರ್ಡ್ ಕಾಪಿ ಈಸ್ಕೊಂಡು ದುಡ್ಡು ಕೊಡ್ಬೇಕಾಗಿತ್ತು. ಹಾರ್ಡ್ ಕಾಪಿನ ಅವ್ರು ಹೇಳ್ತಾರೆ, ಹಾರ್ಡ್ ಕಾಪಿ ಕೊಟ್ಟಿರೋ ನಾನು ನಿಮಗೆ ಕೊಟ್ಟಿದೀವಿ, ಅದಕ್ಕೆ ನಾವು ದುಡ್ಡು ಕೊಟ್ಟಿದ್ರ ಅಂತ. ಇಲ್ಲ, ಹಾರ್ಡ್ ಕಾಪಿ ಇಲ್ಲೇ, ಹಾರ್ಡ್ ಡಿಸ್ಕ್ ಅದನ್ನೇ ಹೇಳೋದು.
ಮಾಲೂರು ಕಚೇರಿ ಏನು?
ಜೀವರಾಜ್ ಅವ್ರು ನಿಂತಿರೋ ಶೃಂಗೇರಿ ಕಾನ್ಸ್ಟಿಟ್ಯೂನ್ಸಿಲಿ ಎಲ್ಲ 100 100 ಓಟಲ್ಲಿ ಯಾವಾಗ 136 ಅನೌನ್ಸ್ ಆಯ್ತು, ಇಲ್ಲೇ ಇದ್ದ ಅಧಿಕಾರಿಗಳು ಇದ್ದಕ್ಕಿದ್ದಂಗೆ ಟ್ಯಾಬ್ಯುಲೇಷನ್ ಇನ್ನೊಂದೊಂದು ಸುಳ್ಳು ಹೇಳಿ ಆ ಸರ್ಕಾರ ಅಧಿಕಾರನ ಉಪಯೋಗಿಸ್ಕೊಂಡು ಡಿಕ್ಲೇರ್ ಮಾಡಿರೋದು, ದುರ್ಬಳಕೆ ಮಾಡ್ಕೊಂಡಿರೋದು.
ದುರ್ಬಳಕೆ ಮಾಡ್ಕೊಂಡು.
ರಾಹುಲ್ ಗಾಂಧಿ ಅವ್ರಿಗೆ ನಾನು ತಿಳಿಸೋದೇನಂದ್ರೆ, ಏನಾದ್ರ ಅಂತರ ಸಂದೇಹ ಏನಾರ ಬಂದ್ರೆ ಸಾಂವಿಧಾನಿಕವಾಗಿ 90 ದಿನ, 3 ತಿಂಗಳು ಟೈಮ್ ಇರುತ್ತೆ, ಅಷ್ಟ್ರ ಒಳಗಡೆ ಅಪೀಲ್ ಹೋಗ್ಬೇಕು.
ಕಂಪ್ಲೇಂಟ್ ಕೊಡು.
ಅಷ್ಟ್ರ ಒಳಗಡೆ ಏನಾರ ಇದ್ರೆ ಕಂಪ್ಲೇಂಟ್ ಮಾಡ್ಬೇಕು. ಒಂದು ವರ್ಷ ಆದ್ಮೇಲೆ, 2 ವರ್ಷ ಆದ್ಮೇಲೆ ಬರೋದಂದ್ರೆ ಇದು ನಮ್ದು ರಿಯಲ್ ಎಸ್ಟೇಟ್ ಅಲ್ಲಿ ಕೇಸ್ಗಳಾಗ್ತಾರಲ್ಲ, ರಿಜಿಸ್ಟರ್ ಆಗಿ 10 ವರ್ಷ ಆದ್ಮೇಲೆ ಹಂಗ್ ಬಂದವ್ರು ಸ್ಯಾಂಕ್ಟಿಟಿಯಲ್ಲಿ ಇರ್ತದೆ.
ಸ್ಯಾಂಕ್ಟಿಟಿ ಇಲ್ಲ.
ಸುಮ್ಮನೆ ತೋರ್ಕೆಗೆ ಏನೋ ಆಗಿದೆ ಅಂತ ಇದನ್ನ ಅದನ್ನ ಕ್ಯಾನ್ಸಲ್ ಮಾಡ್ತಾರ? ನಗ್ತಾರೆ ಜನ, ಎಲ್ಲ ನೋಡ್ ನಗ್ತಾರೆ. ನಮಗ್ ನಾವು ಚಿಕ್ಕ ಹುಡುಗರು ಹೇಳ್ಬಾರ್ದು.
ಜನರನ್ನಾಗಿ ಮಿನಿಸ್ಟರ್.
ಈಗ ಎಷ್ಟೋ ಜನ ನಾರಾಯಣ ಸ್ವಾಮಿ ಹೇಳ್ದಂಗೆ.